ಏನು ಮಾಡೋದು, ನೀವು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಅದಕ್ಕಾಗಿ ನಿಮ್ಮನ್ನು ಕೂಡ ನನ್ನ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಏನಾದರೂ ಆದರೆ ಏನು ಮಾಡೋದು ಅಂತ ನಾನು ಬೇಡ ಅಂದೆ, ಆದರೆ ನೀವು ಬರ್ತೀನಿ ಅಂತ ಇದ್ದೀರಾ. ಸರಿ ನಡೀರಿ ಹೋಗೋಣ.
ಬಾ ಅಕ್ಕ, ಶಿವಪ್ಪ ನಿನ್ ಜೊತೆ ಇರೋವರೆಗೂ ನಮಗೇನೂ ಆಗಲ್ಲ ಅಕ್ಕ, ಬನ್ನಿ ಹೋಗೋಣ.
ಸರಿ ನಡೀರಿ ಹೋಗೋಣ.
ಅಕ್ಕ, ಬರ್ಬೇಕಾದ್ರೆ 2 ದಿನ ಆದ್ರೂ ಆಗುತ್ತೇನೋ ಅಕ್ಕ. ನಾವು 2 ಕಾಡನ್ನ ದಾಟ್ಬೇಕು, ಒಂದೇ ದಿನದಲ್ಲಿ ಹೇಗಾಗುತ್ತೆ ಅಕ್ಕ? ಇವಾಗ ನಾವು ಸ್ಟಾರ್ಟ್ ಮಾಡಿದ್ರು ಏನಿಲ್ಲ ಅಂದ್ರು ನಾಳೆ ಒಂದು ಕಾಡನ್ನ ನಾವು ದಾಟ್ಬೋದು, ನಾಡಿದ್ದು ಇನ್ನೊಂದು ಕಾಡನ್ನ ದಾಟ್ಬೇಕಾಗುತ್ತೆ. ಮನೇಲಿ ಏನ್ ಹೇಳೋದಕ್ಕ, ಅವರು ತುಂಬಾ ಗಾಬರಿ ಆಗಲ್ವಾ?
ನಾನು ಫೋನ್ ಮಾಡಿ ತರುಣ್ ಅವ್ರಿಗೆ ಹೇಳ್ತೀನಿ, ಅವರು ಹೇಗೋ ಮ್ಯಾನೇಜ್ ಮಾಡ್ತಾರೆ. ಬನ್ನಿ ಹೋಗೋಣ.
ಸರಿ ಅಕ್ಕ, ನಡೀರಿ ಹೋಗೋಣ. ಈ ಅಜ್ಜಿಗಳು ಹೇಳಿರೋ ಒಂದು ಮಾತಿನಿಂದ ನಮಗೆಲ್ಲ ಒಳ್ಳೇದಾದ್ರೆ ಸಾಕು, ನಾವು ಹೋಗಿರೋ ಕೆಲಸ ಎಲ್ಲನೂ ಈಡೇರಿದ್ರೆ ಸಾಕು ಅಂತ ಅನ್ಕೋತಾ ಇದ್ದೀನಿ. ನಡಿ ಮೀನಕ್ಕ ಹೋಗೋಣ. ಸಂಜು ಬನ್ನಿ ಹೋಗೋಣ.
ಸರಿ ನಡೀರಿ ಮೀನಕ್ಕ, ಮತ್ತೆ ಲೇಟ್ ಆಗುತ್ತೆ. ನಾವು ಬೇಗ ಬೇಗ ಕೆಲಸನ ಎಲ್ಲ ಮಾಡ್ಕೋಬೇಕು. ಸುಮ್ಮನೆ ಇಲ್ಲಿ ನಿಂತ್ಕೊಂಡು ನಾವು ಮಾತಾಡೋ ಬದಲು ಕಾಡಿನಲ್ಲೇ ಮಾತಾಡ್ತಾ ಹೋದ್ರೆ ಆಯ್ತು. ನಡೀರಿ ಅಕ್ಕ. ಅಕ್ಕ, ಕಾಡಲ್ಲಿ ಹುಲಿ, ಸಿಂಹ, ಚಿರತೆ, ಹಾವು, ಚೇಳು, ಈ ರೀತಿ ನರಿ, ದೆವ್ವ ಗಿವ್ವ ಏನೂ ಇರಲ್ಲ ಅಲ್ವಾ ಅಕ್ಕ?
ಹುಡುಗಿ ಆಗಿ ನಾನೇ ಅನ್ಸ್ತಾ ಇಲ್ಲ, ಹುಡುಗ ಆಗಿ ಇವನು ಅನ್ಸ್ತಾ ಇದ್ದಾನೆ. ಏ ಬಾರ ಸುಮ್ಮನೆ.
ಅದಕ್ಕೆ ಹೇಳ್ತಾ ಇರೋದು ನೀವು ಬೇಡ ಅಂತ ಹೇಳಿ. ಏನಾದರೂ ಇದ್ರೆ ಏನು ಮಾಡೋದು? ಕಾಡಂದ್ಮೇಲೆ ಎಲ್ಲ ಪ್ರಾಣಿಗಳಲ್ಲಿ ಇದ್ದೇ ಇರ್ತವೆ, ಇಲ್ಲದೇ ಇರೋದಕ್ಕಂತೂ ಸಾಧ್ಯನೇ ಇಲ್ಲ. ನಡೀರಿ ಹೋಗೋಣ.
ನೀನು ಬರೋ ಹಾಗಿದ್ರೆ ಬಾ ಸಂಜು, ಇಲ್ಲ ಅಂದ್ರೆ ನೀನು ಇಲ್ಲೇ ಇರು, ನಾವು ವಾಪಸ್ ಇಲ್ಲಿಗೆ ಬರ್ತೀವಿ, ಸರಿನಾ?
ಹೇಯ್, ನಾನು ಸುಮ್ಮನೆ ಅಂದೆ, ನಾನು ಭಯ ಪಡೋದ? ಭಯ ಪಡೋ ಮಾತೇ ಇಲ್ಲ, ನಡೀರಿ.
ಸರಿ ಬನ್ನಿ ಹೋಗೋಣ. ಅಜ್ಜಿ ನಿಮಗೆ ತುಂಬಾ thanks. ಅಲ್ಲಿ ಹೋಗಿ ನಮಗೆ ಅವ್ರು ಸಿಕ್ಕರೆ ಸಾಕು ಅಜ್ಜಿ. ನೀವು ಹೇಳಿರೋ ಮಾತಿಗೆ ನಾವು ಕಾಡಲ್ಲಿ ದಾಟಿ ಹೋಗ್ತಾ ಇದ್ದೀವಿ. ನಿಮಗೆ ತುಂಬಾ thanks ಅಜ್ಜಿ. ಬರ್ತೀವಿ ಅಜ್ಜಿ. ಸರಿ ನಡೀರಿ ಹೋಗೋಣ.
ವಾವ್, ಎಷ್ಟು ಚೆನ್ನಾಗಿದೆ ಅಕ್ಕ ಈ ಕಾಡು. ಎಲ್ಲಿ ನೋಡಿದ್ರು ಹಸಿರು ಗಿಡಗಳು, ಹಸಿರು ಗಿಡದ ವಾತಾವರಣ. ಏನಕ್ಕ ಈ ಒಂದು ಗುಬ್ಬಿಗಳ ಕಲರವ ಕೇಳೋದಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ ಅಕ್ಕ?
ಹ್ಞೂ ಹೌದು, ನಿನಗೆಲ್ಲ ಕೇಳಕ್ಕೆ ಚಂದ ಅನ್ಸಾದೆ. ಒಂದು ಕಾಡ್ನ್ಯಾಗ ಹೋಗ್ತಾ ಹೋಗ್ತಾ ಟೈಗರು, ಆಮೇಲೆ ಲಾಯನು ಇವೆಲ್ಲ ಬರ್ತಾವಲ್ಲ, ಅವ್ನು ನೋಡಿ ಅದ್ರ ಮೇಲೆ ಹತ್ಕೊಂತ ಫೋಟೋ ತಕೊಂಡ್, ಸರಿನಾ?
<laughs> ಇಬ್ರು ಎಷ್ಟು ಕಾಮಿಡಿ ಮಾಡ್ತೀರಿ ನೀವು. ಅಳಬೇಕು, ನನಗೆ ಅಳು ಬರಾಕತ್ತೈತಿ, ನಿಮ್ಮ ಮಾತಿಗೆ ನಗಬೇಕು ಅಂತ ಅನ್ಸತೈತಿ. ಕಾಡ್ನ್ಯಾಗಂದ್ರೆ ಪ್ರಾಣಿ ಇದ್ದೇ ಇರ್ತಾವು. ನಾವು ಅದಕ್ಕೆ ಹೆದ್ರಿರ ಅವೇನು ಗೊತ್ತಾ, ನಾವು ಅದಕ್ಕೆ ಹೆದರ್ತೀವಿ, ಅವು ನಮ್ಮನ್ನ ಏನು ಮಾಡ್ತಾವೋ ಅಂತ ಹೇಳಿ. ಅವು ನಾವೇನು ಮಾಡ್ತಾವೋ ಅಂತೇಳಿ ಅವು ಹೆದರ್ತಾವೆ. ಆದ್ರೆ ಹುಲಿ ಮಾತ್ರ, ಸಿಂಹ, ಚಿರತೆಯು ಮಾತ್ರ ಅವು ನಮಗೆ ಹೆದರಲ್ಲ, ನಾವು ಮಾತ್ರ ಅವಕ್ಕೆ ಹೆದರ್ಲೇಬೇಕು. ಆನೆಗಳು ಕೂಡ ನಮಗೆ ಒಂದೊಂದ್ಸರಿ ಸಹಾಯ ಮಾಡ್ತಾವು. ಆದ್ರೆ ಕಾಡಾನೆಗಳು ಹೇಗಂತ ನನಗೆ ಗೊತ್ತಿಲ್ಲ. ಕಾಡಿನಾಗೆಲ್ಲ ನಾನು ಯಾವಾಗ ಹೋಗೇ ಇಲ್ಲ, ಫಸ್ಟ್ ಟೈಮ್ ಇವಾಗ ನಿಮ್ಮನ್ನು ಕರ್ಕೊಂಡು ಹೊಂಟನಿ. ಇದು ಕಾಲ್ದಾರಿ ಇದ್ದಂಗೆ ಐತಿ, ಆದರೆ ಇದು ಎಷ್ಟು ದೂರ ಐತೆ ಅಂತ ಗೊತ್ತಿಲ್ಲ. ಮುಂದೆ ನಾವು ಕರೆಕ್ಟಾಗಿ ಹೋಗ್ತೀವೋ ಇಲ್ವೋ ಅಂತನೂ ಗೊತ್ತಿಲ್ಲ. ಆದರೆ ನೀವು ನನ್ನ ಜೊತೆಗೆ ಬಂದಿರಲ್ಲ, ನನಗೆ ಅದಕ್ಕಿಂತ ಏನು ಬೇಡ ನೋಡು. ಆ ದೇವರು ನನ್ನ ಒಬ್ಬಳನ್ನೇ ಕಳಿಸ್ಬಾರ್ದು ಅಂತ ನನ್ನ ಜೊತೆಗೆ ನಿಮ್ಮನ್ನೂ ಕಳಿಸಿದಾನೆ ಅಂತ ಅನ್ಕೊಂಡು ನನಗೆ ಖುಷಿಯಾಗೈತಿ. ಬರ್ರಿ ಹೋಗುನು.
ಮೀನಾಕ, ಯಾರು ಬರ್ಲಿ ಬಿಡ್ಲಿ, ನಾನಂತೂ ನಿನ್ ಜೊತೆಗಿರ್ತೀನಕ್ಕ. ಯಾಕಂದ್ರೆ ವಿಕ್ಕಿ ನಿಮ್ಮ ತಮ್ಮ ಅಂತ ನನಗೆ ಗೊತ್ತಿರ್ಲಿಲ್ಲ ಅಕ್ಕ. ನಾನು ವಿಕ್ಕಿನ
ನೀನು ವಿಕ್ಕಿನ?
ವಿಕ್ಕಿನ ಅದು ಅದು ಮೀನಕ್ಕ, ನಿಂಗೆ ಹೇಗೆ ಹೇಳ್ಬೇಕು, ನಿನ್ನ ತಪ್ಪಾಗಿ ತಿಳ್ಕೊಂಡ್ರೆ ಏನು ಮಾಡೋದು ಅಂತ ಅನಿಸ್ತಾ ಇದೆಯಾ ಅಕ್ಕ?
ಏನು ಹೇಳು, ನಾನು ಯಾಕೆ ನಿನ್ನ ತಪ್ಪಾಗಿ ತಿಳ್ಕೊಳ್ಳಿ ಸಂಗೀತ? ನನಗೆ ಇಷ್ಟೆಲ್ಲ ಸಹಾಯ ಮಾಡ್ತಾ ಇದೆಯಾ, ನನಗೆ ಇಷ್ಟೆಲ್ಲ ಹೆಲ್ಪ್ ಮಾಡ್ತಾ ಇದೆಯಾ, ಇವಾಗ ಕಾಡಿಗೆ ಕೂಡ ನನ್ನ ಜೊತೆಗೆ ಬರೋದಕ್ಕೆ ನೀನು ರೆಡಿ ಆಗಿದೆಯಾ ಅಂದರೆ ಏನು ಹೇಳು, ನಾನು ಯಾಕೆ ನಿನ್ನ ತಪ್ಪಾಗಿ ತಿಳ್ಕೊಳ್ಳಿ? ನಿನ್ನಂಥ ಹುಡುಗಿ ನನಗೆ ಏನಾದರೂ ವೈನಿಯಾಗಿ ಸಿಕ್ಕಿದ್ರೆ ಭಾಳ ಖುಷಿ ಪಡ್ತಿದ್ನಿ. ಆದರೆ ಏನು ಮಾಡೋದು, ನೀನು ಮೊದಲೇ ಯಾರನ್ನ ಹುಡುಗನ ಲವ್ ಮಾಡ್ತಾ ಇದೆಯಾ, ಇಲ್ಲ ಅಂದರೆ ನನ್ನ ತಮ್ಮಗ ನಿನ್ನ ಮದುವೆ ಮಾಡ್ಕೊಂಡ್ಬಿಡ್ತಿದ್ನಿ. ನೀನು ನೋಡಿದ್ರೆ ಇವಾಗ ವಿಕ್ಕಿ ವಿಕ್ಕಿ ಅನ್ನತ್ತಿದಿ, ಏನು ವಿಕ್ಕಿದು ಹೇಳು?
ಅಯ್ಯೋ ಹೌದಾ ಅಕ್ಕ, ನೀ ನನ್ನನ್ನು ವೈನಿ ಮಾಡ್ಕೊಳ್ಳೋದಕ್ಕೂ ಖುಷಿ ಇದೆಯಾ ಅಕ್ಕ ನಿನಗೆ? ಹಾಗಾದ್ರೆ ನಾನು ನಿನ್ ಹೇಳೋದು ಏನಿಲ್ಲ ಬಿಡ ಅಕ್ಕ. ಅದು ಏನು ಅಂದರೆ ನಾನು ನಿಮ್ಮ ತಮ್ಮನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅಕ್ಕ. ನಿಮಗೆ ನಾನು ಇಷ್ಟನಾ?
ಹೌದಾ, ನನಗಂತೂ ತುಂಬಾ ಖುಷಿ ಆಯಿತು ಸಂಗೀತ. ನೀನು ನನ್ನ ಅದಕ್ಕೆ ಹೇಗೆ ಬರ್ತೀಯ ಅಂದರೆ ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂತ ನನಗೆ ಹೇಳೋಕೆ ಆಗತ್ತಿಲ್ಲ. Thank you so much ಅಂತ ದೇವ್ರಿಗೆ ಹೇಳ್ಬೇಕು ನಾನು. ದೇವರೇ ಶಿವಪ್ಪ, ಎಂಥ ಹುಡುಗಿನ ನಮ್ಮ ಮನೆ ಸೊಸೆಯಾಗಿ ಕಳ್ಸೋದಕ್ಕೆ ನೀನು ಆಸೆ ಪಟ್ಟಿದ್ಯಪ್ಪ. Thank you so much Shivappa. ಇಂಥ ಹುಡುಗಿ ನಮ್ಮ ಮನೆಗೆ ಸೊಸೆಯಾಗಿ ಬರ್ತಾ ಅಂದರೆ ನಮ್ಮ ಅಮ್ಮನ ನೀನು ತುಂಬ ಚೆನ್ನಾಗಿ ನೋಡ್ಕೋತೀಯ ಅಂತ ನನಗೆ ಗೊತ್ತು. ಹಾಗಾಗಿ ನಮ್ಮ ಮನೇಲಿ ನಾನು ಒಪ್ಪಿಸಿ, ಅಮ್ಮನ ಒಪ್ಪಿಸಿ ನಿನಗೆ ವಿಕ್ಕಿಗೆ ನಾನೇ ಮದುವೆ ಮಾಡ್ತೀನಿ ಸಂಗೀತ, ನೀನೇನು ಚಿಂತೆ ಮಾಡಬೇಡ.
ಅಯ್ಯೋ ಹೌದಾ ಅಕ್ಕ, thank you, thank you, thank you so much ಮೀನಕ್ಕ. ಸರಿ ಅಕ್ಕ, ಇವಾಗ ಏನಾದರೂ ಆಗಲಿ ನಾನು ಮಾತ್ರ ನಿನ್ ಬಿಟ್ಟು ಎಲ್ಲಿಗೂ ಹೋಗಲ್ಲ. ನಮ್ಮನೇಲೂ ನೀನೇ ವಾಪಸ್ ಅಕ್ಕ.
ನೀನೇನು ಯೋಚನೆ ಮಾಡಬೇಡ ಸಂಗೀತ, ನಿಮ್ಮ ಮನೇಲಿ ಒಪ್ಸೋ ಜವಾಬ್ದಾರಿಯು ನಂದೇ. <laughs> ನೀನು ನಮ್ಮ ತಮ್ಮನಿಗೆ ಹೆಂಡತಿ ಆಗ್ತೀಯ ಅಂದರೆ ನನಗೆ ಖುಷಿ ತಡ್ಕೊಳಕ್ಕಾಗ್ತಾ ಇಲ್ಲ. ಬನ್ನಿ ಹೋಗೋಣ. ಮತ್ತೆ ನಾನು ಇವನೇ ನಿನ್ನ ಲವರು ಅಂತ ಅನ್ಕೊಂಡೆ.
ಅಯ್ಯೋ ಇಲ್ಲ ಅಕ್ಕ, ಇವನು ನನಗೆ ತಮ್ಮ ಆಗಬೇಕು, ನಮ್ಮ ಚಿಕ್ಕಪ್ಪನ ಮಗ ಇವನು. ಅದ್ರಾಗೂ <laughs> ಅದಕ್ಕೆ ನಾನು ಇವನು ಎಷ್ಟು ಕಾಮಿಡಿ ಮಾಡ್ತಾ ಇರ್ತೀವಿ, ಫ್ರೆಂಡ್ ಆಗಿದ್ದೀವಿ ಅಕ್ಕ. ನಾನು ಅವನು ಯಾವಾಗಲೂ ಫ್ರೆಂಡ್ ಥರನೇ ಇರೋದು. ಅವನು ನನ್ನ ತಮ್ಮ ಆಗಬೇಕು ಅಕ್ಕ, ಬೇಕಿದ್ರೆ ಅವನೇ ಕೇಳಿ.
ಹೌದು ಮೀನಾಕ, ಇವಳ ನನ್ನ ಅಕ್ಕ ಆಗಬೇಕು. ಏ ಇಲ್ಲಕ್ಕ, ನಮ್ಮದು ರಿಲೇಟಿವ್ ಅಕ್ಕ, ನಾನು ಇವ್ರ ಅಪ್ಪರ ತಮ್ಮರ ಮಗ ಅಕ್ಕ, ಚಿಕ್ಕಪ್ಪನ ಮಗ ಆಗಬೇಕು. ಇಲ್ಲಕ್ಕ, ನಾನು ಹಾಗಲ್ಲ. ಅವಳಿಗೆ ಏನೇ ಆದರೂ, ಅವಳಿಗೆ ಏನೇ ಸಮಸ್ಯೆಲಿದ್ರು ಅವಳಿಗೆ ನಾನೇ ಹೆಲ್ಪ್ ಮಾಡೋದು. ನಮ್ಮ ಅಣ್ಣ ಇದ್ದಾನಲ್ಲ, ಅವನು ದಂಡು ಬಿಟ್ಟ, ಅವನು ಒಬ್ರು ಮಾತು ಕೇಳಲ್ಲ. ನನಗೆ ಇವಳಂದರೆ ನನಗೆ ತುಂಬಾ ಪ್ರೀತಿ ಅಕ್ಕ. ಯಾಕಂದರೆ ನಾನು ಏನೇ ಕೇಳಿದ್ರು ಇಲ್ಲ ಅಂದರೆ ನನಗೆ ಕೊಡಿಸ್ತಾ ಇದ್ಲು. ಹಾಗಾಗಿ ನನಗೆ ಇವಳಂದರೆ ತುಂಬಾ ಇಷ್ಟ ಅಕ್ಕ. ಅದಕ್ಕೆ ಅವಳು ಕರೆದ ತಕ್ಷಣ ನಾನು ಬಂದೆ.
ಮತ್ತೆ ಫ್ರೆಂಡು ಅಂತ ಹೇಳಿದೆ ಅಕ್ಕ, ನೀನೇನು ತಪ್ಪು ತಿಳ್ಕೊಬೇಡ, ಅವನು ನನ್ನ ತಮ್ಮ ಅಕ್ಕ. ಸರಿ ನಡೀರಿ ಅಕ್ಕ, ತುಂಬ ನಾವಿಲ್ಲೇ ಮಾತಾಡ್ಕೊಂತ ನಿಂತ್ರೆ ಟೈಮ್ ಆಗ್ತತಿ. ನೀವು ನನ್ನ ಮದುವೆಗೆ ಒಪ್ಕೊಂಡ್ರಲ್ಲ, ನನಗೆ ಅಷ್ಟೇ ಖುಷಿ. ನಡೀರಿ ಅಕ್ಕ, ಹೋಗೋಣ.
ಸರಿ ನಡಿ ಸಂಗೀತ, ಬಾ ಸಂಜೆ ಹೋಗೋಣ.
ಅಕ್ಕ, ಎಷ್ಟೊಂದು ಕತ್ಲಾಗ್ಬಿಡ್ತು ಅಕ್ಕ. ಇವಾಗ ಟೈಮ್ ಎಷ್ಟಾಯಿತು ಏನೋ ಗೊತ್ತೂ ಇಲ್ಲ. ಹಸು ಬೇರೆ ಆಗ್ತೈತೆ ಅಕ್ಕ. ಊಟನೂ ತೊಗೊಂಡು ಬಂದಿಲ್ಲ ಮೀನಕ್ಕ. ಏನು ಮಾಡೋದು ಅಕ್ಕ? ಈ ಕಾಡಲ್ಲಿ ನಮಗೇನಾದರೂ ತಿನ್ನಕ್ಕೆ ಸಿಗುತ್ತಾ? ಕುಡಿಯೋದಕ್ಕೆ ನೀರು ಕೂಡ ತರಲಿಲ್ಲ. ಅಜ್ಜಿದು ಹೇಳಿದ್ರು, ನಾವು ಕುಡಿಯೋದಕ್ಕೆ ನೀರಾದರೂ ತರಬೇಕಾಗಿತ್ತು ಅಕ್ಕ. ತುಂಬಾ ಬಾಯಾರಿಕೆ ಆಗ್ತಾ ಇದೆ ಅಕ್ಕ. ಇಲ್ಲಿ ಎಲ್ಲಾದರೂ ಸುತ್ತಮುತ್ತ ಏನಾದರೂ ಸರೋವರ, ಏನಾದರೂ ನದಿ ಗಿದಿ ಏನಾದರೂ ಇದೆಯಾ ನೋಡಬೇಕು ಅಕ್ಕ. ಇಲ್ಲ ಅಂದರೆ ನನಗೆ ನೀರಡಿಕೆ ತುಂಬಾ ಆಗ್ತಾ ಇದೆ. ಬಾಯಾರಿಕೆ ಇಷ್ಟೊಂದು ಆಗ್ತಿದೆ ಅಂತ ನನಗೆ ಯಾವತ್ತೂ ಅನಿಸೇ ಇರಲಿಲ್ಲ.
ಅಯ್ಯೋ ಹೌದಾ ಸಂಜು, ಅಲ್ಲಿ ಮುಂದೆ ಎಲ್ಲಾದರೂ ನೋಡೋಣ ಬಾ ಸಂಜು. ಮುಂದೆ ನಮ್ಗೆ ಏನಾದರೂ ಸಿಕ್ಕೇ ಸಿಗ್ಬೋದು, ಬಾ ಹೋಗೋಣ.
ಹೌದು ಅಕ್ಕ, ನನಗೂ ತುಂಬಾನೇ ಸುಸ್ತಾಯ್ತು ಅಕ್ಕ. ಅಕ್ಕ ಇವತ್ತು ಇಲ್ಲೇ ರೆಸ್ಟ್ ಮಾಡಿ ಬೆಳಿಗ್ಗೆ ಮತ್ತೆ ನಡೆಯೋದಕ್ಕೆ ಸ್ಟಾರ್ಟ್ ಮಾಡೋಣ ಅಕ್ಕ?
ಅಯ್ಯೋ ಬೇಡ ಸಂಗೀತ, ನಾವೇನಾದರೂ ಇಲ್ಲೇ ಉಳಿದ್ರೆ ಕಾಡು ಪ್ರಾಣಿಗಳೇನಾದರೂ ನಮ್ಮನ್ನು ತಿನ್ಕೊಂಡ್ಬಿಟ್ರೆ ಗೊತ್ತೇ ಆಗಲ್ಲ. ಬೇಡ ಬೇಡ, ನಾವು ಮೂರು ಮಂದಿ ಯಾವಾಗಲೂ ಜೊತೆಗೆ ಇದ್ದು ಹೋಗಿ ಬಿಡೋಣ, ನಿಲ್ಲೋದು ಬೇಡ ಎಲ್ಲೂ. ನಮಗೆ ಮುಂದೆ ಎಲ್ಲಾದರೂ ಒಂದು ನೀರೇ ಇರುವಂಥ ನದಿಗಳು ಸಿಗ್ಬೋದು, ನೋಡೋಕೋತಾ ಹಾಗೆ ಹೋಗೋಣ. ನಾವು ಇಲ್ಲಿ ಏನಾದರೂ ಕುಂತ್ರೆ ಏನಾದರೂ ಆದರೆ ಏನು ಮಾಡೋದು? ಹೇಳೋರು ಕೇಳೋರು ಇಲ್ಲಿ ಯಾರೂ ಇಲ್ಲ, ಒಬ್ಬ ಮನುಷ್ಯನಾದರೂ ಇಲ್ಲ. ಭಯ ಆಗ್ತಾಯಿದೆ ನನಗೂ ಕೂಡ. ನಿಮ್ಮನ್ನ ಕರ್ಕೊಂಡು ಬೇರೆ ಬಂದಿದ್ದೀನಿ, ನೀವಿದ್ದೀರಾ ಅಂತ ನನಗೆ ಧೈರ್ಯ ಬೇರೆ ಇದೆ. ಅದಕ್ಕೆ ಪ್ಲೀಸ್ ಇಲ್ಲೇ ನಾವು ರೆಸ್ಟ್ ಮಾಡೋದು ಬೇಡ, ಹೋಗ್ಬಿಡೋಣ ಹಾಗೆ. ಕಾಡು ಪ್ರಾಣಿಗಳಿದೆ ಅಂತ ಹೇಳಿದ್ದಾರೆ ಅಜ್ಜಿಗಳು, ಅದಕ್ಕೆ ನನಗೂ ಭಯ ಆಗ್ತಾ ಇರೋದು. ನಾನೊಬ್ಬಳೇ ಬಂದಿದ್ರೆ ಪರವಾಗಿರಲಿಲ್ಲ, ಏನೋ ಆದರೂ ನಡೀತಿತ್ತು. ಆದರೆ ನೀವು ಬೇರೆ ಬಂದಿದ್ದೀರಾ, ನಿಮ್ಗೇನಾದರೂ ಆದರೆ ನಿಮ್ಮ ಮನೆಯವ್ರಿಗೆ ನಾನು ಏನಂತ ಉತ್ತರ ಕೊಡಬೇಕು? ನಮ್ಮ ಮನೆಯವರು ನಿಮ್ಮ ಮನೆಯವ್ರಿಗೆ ಏನಂತ ಉತ್ತರ ಕೊಡ್ತಾರೆ? ಅದಕ್ಕಾಗಿ ಬೇಡ, ನಡೀರಿ ಹೋಗೇ ಬಿಡೋಣ.
ಅಯ್ಯಮ್ಮ ಅಕ್ಕ, ಅಲ್ಲಿ ಏನೋ ಒದರ್ತಾ ಇದೆಯಲ್ಲ ಅಕ್ಕ, ಏನು ಒದರ್ತಾ ಇರ್ಬೋದು ಅಕ್ಕ? ನರಿನ ಅಥವಾ ಅದು ಮೀನಕ್ಕ? ನಂಗೆ ಭಯ ಆಗತೈತೆ ಅಕ್ಕ. ಅಕ್ಕ ನನ್ ಭಯ ಆಗತೈತಿ, ಬಾ ಅಕ್ಕ ಓಡೋಣ ಇಲ್ಲಿಂದ, ನಡೀರಿ.
ಹೇ ಮೆಂಟಲ್, ಅದು ಒದರ್ತಾ ಇರೋದು ಕರಡಿ ಕಣೆ, ಇಲ್ಲ ನರಿ ಒದರ್ತಾ ಇರುತ್ತೆ. ನೀನೇನು ನೀನು ಭಯ ಪಡೋದಲ್ಲದೆ ನಮ್ಮನ್ ಸದೇ ಭಯ ಪಡಿಸ್ತೀಯಲ್ಲ, ಒಳ್ಳೆ ಟೈಗರ್ ಬಂದಿರೋ ಥರ ಮಾಡ್ತಾಳೆ. ನಡೀರಿ ಹೋಗೋಣ.
ಸರಿ ನಡೀರಿ, ಇಲ್ಲಿಂದ ಮೊದಲು ಓಡೋಗೋಣ. ಮೀನಕ್ಕ ಬನ್ನಿ ಅಕ್ಕ ಹೋಗೋಣ.
ಸರಿ ಸರಿ ನಡೀರಿ ಹೋಗೋಣ.
ಅಯ್ಯೋ ಅಕ್ಕ, ಅದು ಈ ಕಡೆನೇ ಜಾಸ್ತಿ ಸೌಂಡ್ ಬರ್ತಾ ಇದೆಯಾ ಅಕ್ಕ, ಬನ್ನಿ ಅಕ್ಕ ಓಡೋಗೋಣ.
ಅಯ್ಯೋ, ಇವಳಂತೂ ಇವಳು ಅಂಜೋದಲ್ಲದೆ ನನ್ನ ಕೂಡ ಕಾಲ್ ಕೆಳಗಡೆ ಅಂತ ನಡಗೋ ರೀತಿ ಮಾಡ್ತಾ ಇದ್ದಾಳೆ. ಬನ್ನಿ ಮೀನಾಕ ಹೋಗೋಣ.
ಸರಿ ನಡೀರಿ ಹೋಗೋಣ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಮೀನಾ. ಇವತ್ತು ಏನು ಹೇಳ್ತಾ ಇದ್ದೀನಿ ಅಂದರೆ, ಪ್ಲೀಸ್ ಎಲ್ರಿಗೂ ಒಂದೇ ನಾನು ಕೇಳ್ಕೊಳ್ಳೋದು, ವಿಡಿಯೋ ನೋಡಬೇಕಾದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗೆ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿ. ನಾನು ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ದಾರಿ ತಪ್ಪಿದ ಮಗ ಇವಾಗ ಫುಲ್ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಸ್ಟೋರಿ ಬರ್ತಾ ಇದೆ, ತುಂಬ ಚೆನ್ನಾಗಿದೆ. ನೀವು ತುಂಬಾ ಇಂಟ್ರೆಸ್ಟಿಂಗ್ ಆಗಿ ನೋಡುವಂಥ ಒಂದು ಸ್ಟೋರಿ. ಇದರಲ್ಲಿ ಯಾವ ರೀತಿ ಇದೆ, ಹೇಗಿದೆ ಅಂತ ನೀವು ನೋಡ್ಬೋದು. ಇಲ್ಲಿ ಮೀನಾ ಹೇಗೆ ಇರ್ತಾಳೆ, ಒಂದು ಪ್ರೆಗ್ನೆಂಟ್ ಆಗಿರೋ ಮೀನಾ ಇಲ್ಲಿಂದ ಹೇಗೆ ತಪ್ಪಿಸ್ಕೊಂಡು ರಾಜನ ಹುಡುಕ್ತಾಳ ಇಲ್ವಾ ಅನ್ನೋದನ್ನು ನೀವಿಲ್ಲಿ ನೋಡ್ಬೋದು. ಅದು ಹೇಗಿರುತ್ತೆ, ಯಾವ ರೀತಿ ಇರುತ್ತೆ ಅನ್ನೋದನ್ನು ಇದರಲ್ಲಿ ನನಗೆ ನಿಮಗೆಲ್ಲರಿಗೂ ತೋರಿಸೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಆದಷ್ಟು ನಾನು ಟ್ರೈ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ವಿಡಿಯೋ ಯಾವ ರೀತಿ ಹೋಗ್ತಾ ಇದೆ ಅಂತ ಹೇಳಿ ನೀವು ಪ್ರತಿಯೊಂದು ನೋಡ್ತಾ ಬನ್ನಿ. ಅಯ್ಯೋ ಅಮ್ಮ ಸಂಗೀತ, ನನಗೂ ಆಗ್ತಾ ಇಲ್ಲ ಸಂಗೀತ, ತುಂಬಾ ಹಸುವಾಗಿದೆ. ಇವಾಗ ಬೇರೆ ನಾನು ಪ್ರೆಗ್ನೆಂಟ್ ಅಲ್ವಾ, ಹಾಗಾಗಿ ತುಂಬಾ ಹಸುವಾಗ್ತಾ ಇದೆ. ಇಲ್ಲಿ ಕೂಡ ತಿನ್ನೋದಕ್ಕೆ ಏನೂ ಇಲ್ಲ. ನಾವೇನಾದರೂ ತರಬೇಕಾಗಿತ್ತು ಸಂಗೀತ, ಹಾಗೆ ಬಂದ್ಬಿಟ್ವಿ. ಏನು ಮಾಡೋದು ಒಂದು ಗೊತ್ತಾಗ್ತಾ ಇಲ್ಲ. ನಾಳೆವರೆಗೂ ನಾವು ಹೇಗಿರೋದು ಇಲ್ಲಿ? ಉಪವಾಸನೇ ಸಾಯ್ಬೇಕಾ? ನಾವು ಈ ರಾಜನ ಹುಡುಕ್ತೀವ ಅಥವಾ ಇಲ್ಲಿ ಉಪವಾಸ ಸಾಯ್ತೀವ? ಒಂದು ಗೊತ್ತಾಗ್ತಾ ಇಲ್ಲ.
ಅಯ್ಯೋ ಅಕ್ಕ, ನೀವು ಈ ರೀತಿ ಅಂದ್ರೆ ಹೇಗೆ? ನೀವೇ ಈ ರೀತಿ ಅಂದ್ರೆ ನಮ್ಗೆ ಕೂಡ ಭಯ ಆಗುತ್ತೆ ಮೀನಕ್ಕ. ನೀವು ಈ ರೀತಿ ಎಲ್ಲ ಅನ್ಬೇಡಿ, ನಿಮ್ಗೂ ತುಂಬಾ ಹಸುವಾಗ್ತಾ ಇದೆ ಅಂತ ನನಗೆ ಗೊತ್ತು ಅಕ್ಕ. ಅಕ್ಕ, ಅಲ್ಲಿ ಮುಂದೆ ಏನಾದ್ರೂ ಸಿಗುತ್ತೆ ಅಂತ ನೋಡೋಣ ಅಕ್ಕ, ಬನ್ನಿ ಹೋಗೋಣ. ಏನಾದ್ರೂ ಸಿಗ್ಲಿ ಪರವಾಗಿಲ್ಲ. ಕಾಡಲ್ಲಿ ಏನೋ ಆದ್ರೂ ತಿನ್ನೋಕೆ ಒಂದಾದ್ರೂ ಇದ್ದೇ ಇರುತ್ತೆ, ಇದ್ರೆ ಸಾಕು ಅಕ್ಕ. ಹೇಗಾದ್ರೂ ನಮ್ಗೆ ನೀರು ಸ್ವಲ್ಪ ತಿನ್ನೋದು ಸಿಕ್ಕರೆ ಸಾಕು, ನಮಗಿಲ್ಲ ಅಂದ್ರೆ ಪರವಾಗಿಲ್ಲ, ನಿನಗಾದ್ರೂ ಸಿಗ್ಲಿ ಅಂತ ಕೇಳ್ಕೊತೀನಿ ಅಕ್ಕ. ಪ್ರೆಗ್ನೆಂಟ್ ಆಗಿರೋ ನಿನಗೆ ತಿನ್ನೋಕೆ ಏನಾದ್ರೂ ಬೇಕು ಅಕ್ಕ, ಇಲ್ಲಾಂದ್ರೆ ಪಾಪ ನೀನು ಉಪವಾಸ ಇರಬೇಕು, ನಿನ್ ಮಗು ಕೂಡ ಉಪವಾಸ ಇರ್ಬೇಕಾಗತ್ತೆ ಅಕ್ಕ. ನಮ್ಗೇನು ನಡೆಯುತ್ತೆ. ಸಂಜು, ಇಲ್ಲಿ ಏನಾದ್ರೂ ಸಿಗುತ್ತಾ ಅಂತ ನೋಡ್ಬೇಕು ಸಂಜು.
ಅಯ್ಯೋ, ಈ ಕತ್ಲಲ್ಲಿ ಏನು ಕಾಣಿಸುತ್ತೆ? ಹೇಗೆ ಹುಡ್ಕೋದು? ಅಕ್ಕ, ನಾಳೆ ಬೆಳಗ್ಗೆವರೆಗೂ ಹೇಗಾದರೂ ಮಾಡಿ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ ಅಕ್ಕ. ಇಲ್ಲ ಅಂದರೆ ನಾವು ಇಲ್ಲಿಂದ ವಾಪಸ್ ಹೋಗ್ಬೇಕಾಗುತ್ತೆ. ಹಸುವನ್ನ ತಡೆಯೋಕ್ಕಾಗದೆ ವಾಪಸ್ ಹೋಗೋಣ ಅಕ್ಕ? ನೀವು ಹ್ಞೂ ಅಂದರೆ ವಾಪಸ್ ಹೋಗ್ಬಿಡೋಣ. ಆದರೆ ನಾವು ತುಂಬಾ ದೂರ ಬಂದ್ಬಿಟ್ಟಿದ್ದೀವಿ ಮೀನಕ್ಕ. ಇಲ್ಲಿಂದ ನಮಗೆ ವಾಪಸ್ ಹೋಗೋದಕ್ಕೂ ದಾರಿ ಕೂಡ ಗೊತ್ತಾಗುತ್ತೋ ಇಲ್ವೋ.
ಹೌದು ಸಂಜು, ಇಲ್ಲಿಂದ ವಾಪಸ್ ಹೋಗೋ ಮಾತೇ ಇಲ್ಲ. ಪರವಾಗಿಲ್ಲ, ನಾನು ನಾಳೆವರೆಗೂ ಹೇಗೋ ತಡ್ಕೋತೀನಿ. ಆ ಶಿವಪ್ಪ ನಮಗೆ ದಾರಿ ತೋರಿಸಿ ತೋರಿಸ್ತಾನೆ. ಬನ್ನಿ ಹೋಗೋಣ. ಅಲ್ಲಿ ಇಲ್ಲಿ ಪ್ರಾಣಿಗಳು ಕೂಡ ತುಂಬಾನೇ ಸೌಂಡ್ ಮಾಡ್ತಾ ಇದೆ. ಗುಬ್ಬಿಗಳು, ಪಕ್ಷಿಗಳು ಕೂಡ ತುಂಬಾನೇ ಹಾರಾಡ್ತಾ ಇದೆ. ಹದ್ದುಗಳು ಕೂಡ ಕೂಗಿ ಕೂಗ್ತಾ ಇದ್ದಾವೆ. ನಾವು ಇಲ್ಲಿ ಜಾಸ್ತಿ ಹೊತ್ತು ಇರೋದು ಸರಿಯಲ್ಲ, ಬನ್ನಿ ಹೋಗೋಣ.
ಸರಿ ಅಕ್ಕ, ನಡೀರಿ ಹೋಗೋಣ. ಪಾಪ ಮೀನಕ್ಕ, ಹಸುವಿದೆ, ಇಷ್ಟು ಹಸುವಾಗಿದೆ ಅಂತ ಅನ್ಸುತ್ತೆ. ಹೊಟ್ಟೆಲ್ ಮಗು ಬೇರೆ ಇದೆ. ತಂದೆ ಶಿವಪ್ಪ, ತಿನ್ನೋದಕ್ಕೇನಾದ್ರೂ ಯಾವ್ದಾದ್ರೂ ಗಿಡದಲ್ಲಿ ಹಣ್ಣುಗಳು ಸಿಗುವಾಗ ಮಾಡಪ್ಪ. ಆ ಮಗು, ಪುಟ್ಟ ಮಗು, ಹೊಟ್ಟೆಲಿರೋ ಮಗು ಉಪವಾಸ ಇರೋದಾಗತ್ತೆ. ಪ್ಲೀಸ್ ಶಿವಪ್ಪ, ಹೇಗಾದ್ರೂ ದಾರಿ ತೋರಿಸು ಶಿವಪ್ಪ ನೀನೇ.
ನೀನು ಕೇಳಿದ ತಕ್ಷಣ ಶಿವಪ್ಪ ಮೇಲಿಂದ ನಿನಗೆ ತಿನ್ನೋದಕ್ಕೆ ಊಟನೇ ಕಳಿಸ್ಬಿಡ್ತಾನೆ. ನೀನು ತಿಂದ್ಬಿಡು, ಸರಿನಾ ಸಂಗೀತ? <laughs>
ಬಾಯಿ ಮುಚ್ಕೊಂಡು ಬಾರ, ಬರೇ ಅದೇ ಕಾಮಿಡಿ ಮಾಡ್ಕೊಂತನ ಬರ್ತಾನೆ. ಎಲ್ಲಿ ಹೇಗಿರ್ಬೇಕು ಅಂತ ಗೊತ್ತಾಗಲ್ಲ, ಎಲ್ಲಿ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗಲ್ಲ. ಅದು ಹೋಗಿ ಹೋಗಿ ನಾನು ಇವನನ್ನ ಕರ್ಕೊಂಡ್ ಬಂದಿದ್ದೀನಿ. ವಿಕ್ಕಿನಾದ್ರೂ ಕರ್ಕೊಂಡ್ ಬಂದಿದ್ರೆ ನಂಗೆ ಸ್ವಲ್ಪ ಟೈಮ್ ಪಾಸ್ ಆದ್ರೂ ಆಗ್ತಾ ಇತ್ತು.
ಅವನನ್ನೇ ಕರ್ಕೊಂಬರ್ಬೇಕಾಗಿತ್ತು, ನನ್ನನ್ನು ಯಾಕೆ ಕರ್ಕೊಂಬಂದೆ? ಇವಾಗ ಇಂಥದಕ್ಕೆಲ್ಲ ನಾನು ಬೇಕು, ಟೈಮ್ ಪಾಸ್ ಮಾಡೋದಕ್ಕೆ ಅಂದರೆ ನಿನಗೆ ವಿಕ್ಕಿ ಬೇಕು ಅಲ್ವಾ?
ಅಯ್ಯೋ ಸಂಗೀತ, ಏನೋ ಸೌಂಡ್ ಬರ್ತಾ ಇದೆ. ಇಲ್ಲಿ ಏನಾದರೂ ಹುಲಿ ಆನೆ ಬರ್ತಾ ಇರ್ಬೋದು. ನಾವು ಬಡ ಬಡ ಹೋಗೋಣ ಬನ್ನಿ. ರಾಜು, ನಾವು ಹುಡುಕ್ಬೇಕು. ಇದರಲ್ಲಿ ನಮಗೇನೂ ಆಗಬಾರ್ದು ಅಲ್ವಾ? ನನಗಾದ್ರೂ ಪರವಾಗಿಲ್ಲ, ನಿಮಗೇನೂ ಆಗಬಾರ್ದು. ಬನ್ನಿ ಬನ್ನಿ ಹೋಗೋಣ, ಬೇಗ ಬನ್ನಿ.
ಸರಿ ಅಕ್ಕ, ನಡೀರಿ ಓಡೋಣ.
ಅಯ್ಯೋ ಹೌದು ಅಕ್ಕ, ನಡೀರಿ ಅಕ್ಕ ಹೋಗೋಣ. ನಮ್ಮ ಪ್ರಾಣ ಉಳಿಬೇಕು ಅಕ್ಕ, ನಮಗೇನೂ ಆಗ್ಬಾರ್ದು. ನಡೀರಿ ಅಕ್ಕ ಹೋಗೋಣ. ಅಕ್ಕ ತುಂಬಾನೇ ಸೌಂಡ್ ಬರ್ತಾ ಇದೆ ಅಕ್ಕ, ಬನ್ನಿ ಅಕ್ಕ, ಎಲ್ಲಾದ್ರೂ ಬಚ್ಚಿಟ್ಕೊಳ್ಳೋಣ.
ಸರಿ ನಡೀರಿ ಓಡೋಣ.